ಧನುರ್ರಾಶಿ, ಮಾನಸಿಕ ಒತ್ತಡ ಹೆಚ್ಚತಕ್ಕಂತಹ ತಿಂಗಳು, ಅನಾರೋಗ್ಯ ಕಾಡ್ತಕ್ಕಂತಹ ಅಥವಾ ಅನಾರೋಗ್ಯವು ಸ್ವಲ್ಪ ಉಲ್ಬಣ ಆಗ್ತಕ್ಕಂತಹ, ವಾತಬಾಧೆ ಪಿತ್ತಬಾಧೆ ಜಾಸ್ತಿ ಆಗ್ತಕ್ಕಂತಹ ಒಂದು ದೋಷ, ಶಾಂತಿ ಮತ್ತು ಸಮಾಧಾನಕ್ಕೆ ಕೊರತೆ ಧನುರ್ರಾಶಿಗೆ. ಯಾಕೆ ಸ್ವಾಮಿ ಶನಿಯ ದೋಷ ಇಲ್ಲ, ರಾಹುವಿನ ದೋಷ ಇಲ್ಲ, ಸಪ್ತಮದಲ್ಲಿ ಗುರು, ಏನಪ್ಪ ಸಮಸ್ಯೆ, ಯಾಕೆ ಇಷ್ಟು ತೊಂದರೆ ಆಗ್ತದ ನಮಗೆ ಅಂತಂದರೆ, ಗುರುಬಲ ಒಂದಿದ್ದರೆ ಸಾಲದು, ಒಂದೇ ಒಂದಿದ್ದರೆ ನಮಗೆ ಗುರು ಅಂದರೆ ಹೃದಯ ಸ್ಥಾನ ಅಂತಂತ. ನಮಗೆ ಹೃದಯ ಮಾತ್ರ ಚೆನ್ನಾಗಿದೆ ಅಂತಂತಂದರೆ ಅರ್ಧ ಸಮಸ್ಯೆ ಇರಲ್ಲ ಬಾಡಿಯಲ್ಲಿ. ಆದರೆ ಎಲ್ಲ ಇಡೀ ಇಡೀ ದೇಹದ ಸಿಸ್ಟಮ್ ಎಲ್ಲ ಹೃದಯದ ಮೇಲೆ ಡಿಪೆಂಡ್ ಆಗಿರೋದು. ಹೃದಯವು ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರ್ತದೆ ಅಂತಂತ ಒಂದು ಅರ್ಥ. ಆದರೆ ಹೃದಯವು ಚೆನ್ನಾಗಿದ್ದರೆ ಮಾತ್ರ ಸಾಲದು, ಮನುಷ್ಯನಿಗೆ ಬೇರೆ ಮುಖ್ಯ ಅಂಗಗಳಿದೆ. ಆ ಅಂಗಗಳು ಸ್ವಸ್ಥವಾಗಿ ಇದ್ದರೆ ಹೃದಯದ ಮೇಲೆ ಒತ್ತಡ ಕಡಿಮೆ ಆಗ್ತದೆ, ಸುಖವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಬೇರೆ ಅಂಗಗಳ ಸಮಸ್ಯೆಗಳು ಗುರುವಿನ ಮೇಲೆ ಅಂದರೆ ಹೃದಯದ ಮೇಲೆ ಬಿದ್ದು ಅನಾರೋಗ್ಯ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ ಬರ್ತದೆ ಅಂತ ಹೇಳಕ್ಕೆ ಹೇಳಿದೆ ಇಷ್ಟು. ಅನೇಕರಿಗೆ ಹೃದಯ ಬೇನೆ, ಹೃದಯ ಸಮಸ್ಯೆ ಬರ್ತಕ್ಕಂತಹ ಸಾಧ್ಯತೆ ಈ ಜನುರ್ ಧನುರ್ ರಾಶಿಯವರಿಗೆ ಧನುರ್ ಮಾಸದಲ್ಲಿ ಜನವರಿಯಲ್ಲಿ ಬರಲಿಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸಬೇಕು. ರುದ್ರಾಭಿಷೇಕ ನಿಮಗೂ ಅಷ್ಟೇ, ನವಗ್ರಹ ಮತ್ತು ರುದ್ರಾಭಿಷೇಕವನ್ನು ನೀವು ವಾರಕ್ಕೊಮ್ಮೆ ಮಾಡಿಸಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಚೆನ್ನಾಗಿ ನಿಮ್ಮ ಈಶ್ವರನ ನಾಮಸ್ಮರಣೆ, ಹರಿನಾಮಸ್ಮರಣೆ ಇತ್ಯಾದಿಗಳನ್ನು ಚೆನ್ನಾಗಿ ಜಪ ಮಾಡಬೇಕು ಧನುರ್ರಾಶಿಯವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.